ಯಾವಾಗ ಶ್ರೀಶಕ್ತಿ ಶಕ್ತಿ ಸಂಘ ಪ್ರಾರಂಭ ಆದ್ವು ಈಗ ಎಲ್ರು ಅಂತಾರೆ ನಮ್ಮೆಂಗ್ಸು ಸರಿ ನಮ್ಮೆಂಗ್ಸು ಸರಿ ಅಂತ ಯಾಕೆಂದ್ರೆ ಕಮ್ಮಿ ಬಡ್ಡಿ ದುಡ್ತತ್ತಾರೆ ಅಂತ ಊರಲ್ಲೆಲ್ಲ ಶಕ್ತಿ ಎಂಗಸ್ರೆಲ್ಲ ಐತ ಊರೇ ಆದಿಶಕ್ತಿ ವಾರಕ್ಕೊಂದ್ಸತ್ ಶಕ್ತಿ ಮಾಡಲ್ಲ ಆದಿಶಕ್ತಿ ಆಗ್ಬಿಟ್ರು ಅಂತ ದುರ್ಬಳಕೆನೆ ಜಾಸ್ತಿ ಆಗ್ಬಿಟ್ರ್ ಬಹಳ ಕಷ್ಟ ನಮ್ಮನೆ ಪಕ್ಕ ಒಂದ್ ಶ್ರೀಶಕ್ತಿ ಸಂಘ ಮಾಡಿದ್ರು ಕಬ್ಬಾಳ್ ಅಮ್ಮ ಶ್ರೀ ಶಕ್ತಿ ಸ್ವಸಹಾಯ ಸಂಘ ಅಂತ ಪಾಪ ಬಡ ಮಗಳು ಹೋಗಿ ಸೇರ್ಕೊಂಬಿಟ್ಲು ಸಂಘಕ್ಕೆ ಮೊದಲನೇ ಸಲ ಬ್ಯಾಂಕಿಂದ ಐವತ್ ಸಾವಿರ ರೂಪಾಯಿ ಸಾಲ ತಂದ್ರು ಆ ಅಮ್ಮನ್ ಕೇಳಿದ್ರು ಐವತ್ ಸಾವಿರ ರೂಪಾಯಿ ಸಾಲ ಅದೇ ಐದು ಸಾವಿರ ಕೊಡ್ತೀವಿ ನಿನಗೂ ಬೇಕೇ ನಮ್ಮ ದುಡ್ಡು ಅಂತ ನಮ್ಮ ಯಜಮಾನ ಕೇಳ್ಕೊಂಬತ್ತೀನಿ ತಡಿಯವ ಅನ್ ಮನೆಗ್ ಬಂದ್ಲು ಇವ್ನ ಗಾಡವರಿಕ ಮೋಟ್ ಬಿಡಿ ಸೇತ ಕುಂತಿದ್ದ ಸಂಘದವ್ರು ಹತ್ ಸಾವಿರ ರೂಪಾಯಿ ಸಾಲ ತಗೊಂಡ್ ಬರೋಣ ಅಂದ್ಲು ಅಯ್ಯೋ ಡಾರ್ಲಿಂಗು ತಗೊಂಬರೋಗು ಅಂದ್ರು ತಂದು ಕೊಟ್ಬಿಟ್ಲಪ್ಪ ಬರ್ಗೇಟ್ ನಾಯಿ ಪರ ಮಾಡ್ದಂಗಾಯ್ತು ಹತ್ ಸಾವಿರ ರೂಪಾಯಿ ತಿರೋ ಗಂಟ ಮಂಡ್ಯ ಕ್ಲಬ್ ಬಿಟ್ಬಿಟ್ಟು ಮನೆಗೆ ಬರಲಿಲ್ಲ ಪುಣ್ಯಾತ್ಮ ಎಲ್ಲಾ ಮುಗ್ದು ಹೋದ್ಮೇಲೆ ಬಂದ ಪ್ರತಿ ತಿಂಗಳು ಒಂದೊಂದ್ ಸಾವಿರ ರೂಪಾಯಿ ಕಟ್ಬೇಕಲ್ಲ ಶುರುವಾಯ್ತು ಸಮಸ್ಯೆ ಒಂದನೇ ತಾರೀಕು ಸಂಘ ಕಾಸು ಕಟ್ಬೇಕು ಅನ್ನುವಾಗ್ಲೇ ಮಧ್ಯಾಹ್ನ ಎರಡು ಗಂಟೆ ಊಟ ಮಾಡ್ಬಿಟ್ಟು ಮೂರ್ ಗಂಟೆಗೆ ಹೊಟ್ಟೆ ನೋಯ್ತದಲೋ ಅಂತ ಮಲ್ಕೊಂಡ್ಬಿಡ್ವರ ಗೋಸ್ಕಂಡ್ ಆ ಎಮ್ಮ ಬಂದು ಪಕ್ಕದಲ್ಲಿ ಕೂತ್ಕೊಂಡು ಇದೇನ್ ಮಲ್ಕೊಂಡ್ಬಿಟ ಸಂಘ ಕಾಸು ಕೊಡಲ್ವಾ ಸಂಘ ಕಟ್ಟು ಕಾಸು ಕೊಡಲ್ವ ಅನ್ನೋಳು ಅಯ್ಯೋ ಜೀವ ವಹಿತದೆ ದುಡ್ಡು ಕೇಳ್ತಿ ನಾ ಚೆನ್ನಾಗಿದ್ದಿದ್ರೆ ತಂದು ಕೊಡ್ತಿರ್ಲಿಲ್ವಾ ಅನ್ವಾ ಅಲ್ಲ ಇವಾಗ ನಾನೇನ್ ಮಾಡ್ಲಿ ದುಡ್ಡು ಇಲ್ವಲ್ಲ ಅನ್ನೋಳು ಆಯ್ತು ಬಿಡು ಗಂಡನ ಪ್ರಾಣಕ್ಕಿಂತ ನಿನಗೆ ದುಡ್ಡೇ ಜಾಸ್ತಿ ಆಗ್ಬಿಟ್ಟದೆ ಕಿಡ್ನಿ ಮಾರ್ಬಿಟ್ಟು ಕೊಟ್ಬಿಡ್ತೀನಿ ಅನ್ವ ಅಯ್ಯಮ್ಮ ಅಪ್ಪ ಒಂದ್ ಸಾವಿರ ರೂಪಾಯಿಗೆ ಕಿಡ್ನಿ ಮಾರಿ ಅನು ಆಯ್ತು ಬಿಡು ಒಂದು ತಿಂಗ್ಳು ಸೇರ್ಸ್ ಕೊಟ್ಬಿಡು ಅನ್ನೋದು ಆ ತಿಂಗಳು ಕೂಲಿ ಮಾಡಿ ಸಾಲ ಮಾಡಿ ಏನೋ ಕಟ್ಟದ್ದು ಕಿವಿಯಲ್ಲಿ ಇದ್ದು ಒಡವೆಲ್ಲ ಆಡ ಇಟ್ಬಿಟ್ಲ ಬೊಮ್ಮ ಹತ್ತು ತಿಂಗಳು ಮುಗಿಯಷ್ಟ್ರಲ್ಲಿ ಹತ್ತು ಜನ್ಮ ಎತ್ತಂಗ ಆಗೋಯ್ತು ಇನ್ ಸವಾಸೆ ಬೇಡ ಅಂತ ತಪ್ಪು ಮನೇಲಿ ಅವಳೆ ಸಂಘದವರೆಲ್ಲ ಮೀಟಿಂಗ್ ಸೇರ್ಬಿಟ್ಟು ಮತ್ ಕರೆದ್ರು ಬೊಮ್ಮ ಇಲ್ಲಿ ಕಳೆದ ಬಾರಿ ನಮ್ ಸಂಘದಿಂದ ಐದ್ ಜನಕ್ಕೆ ಹತ್ತ ಸಾವಿರ ರೂಪಾಯಿ ಕೊಟ್ಟಿದ್ದು ಅಕ್ಕ ನೀನ್ ಒಬ್ಳೆ ಕಣ ಕಟೈಮ್ ಸರಿ ಕಟ್ಟದ್ದು ಅದಕ್ಕೆ ನಿಂಗೆ ಈ ಸಲ ಇಪ್ಪತ್ತು ಸಾವಿರ ಕೊಡ್ತೀವಿ ಬೇಕಾದ್ರು ನಿಮ್ ಸಂಘನೂ ಬೇಡ ಇಪ್ಪತ್ ಸಾವಿರನೂ ಬೇಡ ಇಪ್ಪತ್ ರೂಪಾಯಿ ಬೇಡ ಜೈ ಕಬ್ಬಾಳಮ್ಮ ಅನ್ ಮನೆಗ್ ಬಂದ್ಬಿಟ್ಲ ಆಯಮ್ಮ ಮನೆಗ್ ಹೋದ್ಲು ಇವ್ರೆಲ್ಲಾ ಅಲ್ಲೇ ಕುಂತಿದ್ರು ಇವಳ ಯಜಮಾನ ಅಲ್ಲಿ ಬರ್ತಿದ್ದ ಏನಕ್ಕ ಮೀಟಿಂಗ್ ಚೇರ್ಕಂಬರಿ ಏನ್ ಸಾಲಾಗಿಲ್ಲ ಕೊಡ್ತೀರೋ ಅಂದ ಅಯ್ಯೋ ಕೊಡ್ತೀವಿ ಅಂದ ಕಣಪ್ಪ ನಿನ್ನ ಎಂತ್ ಬೇಡ ಅನ್ಬಿಟ್ ಅಂಟಲ್ಲ ಏ ಯಾರಕ ಬೇಡ ಅಂದರು ಒಂದ್ ಅರ್ಧ ಗಂಟೆ ಇಲ್ಲೇ ಕುಂತಿರಿ ಕಳಿಸ್ತೀನಿ ಅಂತ ಬಂದ ಬಂದು ಈಚೆ ಕೂತ್ಕ ಯೋಚನೆ ಮಾಡ್ದ ಓದ್ ಬರೇ ನಾ ಸರಿಯಾಗಿ ದುಡ್ಡು ಕಟ್ಟಿಲ್ಲ ಏನಾದ್ರು ದುಡ್ಡು ತಗೊಂಬರೋಗಮ್ಮಿ ಅಂದ್ರೆ ಕಪಾಲ್ ಕೊಡದು ಇರುವ ಎರಡಲ್ಲೂ ಬಿಡ್ತಾಳೆ ಅಂತ ಬಹಳ ಬುದ್ಧ ಒಳಗಡೆ ಬಂದು ಕೂತ್ಕೊಂಡು ಊಟ ಹಾಕೊಡ ಅಂದ ತಟ್ಟೆಗೆ ಒಂದಷ್ಟು ಅನ್ನ ಸಾಂಬಾರಾ ಕೊಟ್ಲ ಅಯ್ಯಮ್ಮ ಒಂದು ತನ್ನ ಕಲ್ಸು ಬಾಯಿಗೆ ಇಟ್ಬಿಟ್ಟು ಏ ಯಾರೇ ಇವತ್ ಸಾಂಬಾರ್ ಮಾಡ್ದವ್ರು ಅಂದ ನಾನೇ ಮಾಡ್ದೋಳು ಆಹಾ ಅಮೃತ ಇದ್ದಂಗ ಕಣಮ್ಮಿ ಸಾಂಬಾರು ಅಂದ ಅಯ್ಯ ಅಮ್ಮ ಅಂದ್ಲು ಮನೆ ಮಾಡ್ ಸಾಂಬಾರು ಬೇಯಿಸಿ ಬೇಸಿ ಮಡಗ್ಯಮ್ಮಿ ಮೊನ್ನೆ ಅಮೃತ ಅನ್ಲಿಲ್ಲ ನೆನ್ನೆ ಅಮೃತ ಅನ್ಲಿಲ್ಲ ಬೆಳಿಗ್ಗೆ ಒಂದ್ ತಟ್ಟೆ ನುಂಗದೆ ಆಗ್ಲು ಅಮೃತ ಅನ್ಲಿಲ್ಲ ಈ ಮಧ್ಯಾಹ್ನ ಎರಡು ಗಂಟೆಗೆ ಹಾಕಪ್ಪ ಅಮೃತ ಆದದು ಈ ನಾಟಕ ನೋಡ್ ಸಾಕಾಗದೆ ತಿನ್ಬಿಟ್ ಮ್ಯಾಕ್ ಕೇಳು ಒಂದ್ಲೋ ಆ ಕಡೆ ತಿರು ಕಂಡ್ಲು ನಿಂತ್ಕೋಲಿ ಈ ಸೀರೆ ಯಾವಾಗ ತಗೊಂಡೆ ಅಂದ ಆ ಓದ್ ವರ್ಷ ಯುಗಾದಿ ತಂದ್ ಕೊಟ್ಟಿದ್ದಲ್ಲ ಮುನ್ನೂರು ರೂಪಾಯಿ ಪೀತ ಅಂಬ್ರ ಇದೆಯಾ ಅಂದ್ಲು ಒಳ್ಳೆ ಗಟ್ಟಿ ಮೇಳದಲ್ಲಿ ಅಮೂಲ್ಯ ಕಣ್ಣಂಗ್ ಕಾಣ್ತಿ ಕಣ ಅಂದ ಯಾಕೆ ಕುಡ್ಕೊಂಬಂದಿದ್ಯ ಮದ್ಯಾಗ ಮುಂಚೆ ನೀನು ಅಂತ ಹೊರಗಡೆ ಬಂದು ಬೀದಿಲ್ ತಪ್ಲೆಳೆ ಇವ್ನ ಜಗ್ಲಿ ಕಟ್ಟೆ ಮೇಲೆ ಕೂತ್ಕಂತೋ ನನ್ ಅಣೆ ಬರನೇ ಸರಿ ಇಲ್ಲ ಅಂದ ಅಯ್ಯ ಅಮ್ಮ ಕೇಳದ್ಲು ಯಾಕೆ ಹಿಂಗಾಡ್ತಿದಿ ಇವತ್ತು ಬುಡ ನಾನು ಹೇಳುದಿಲ್ಲ ನೀನ್ ನನ್ ಮಾತ್ ನಂಬುದಿಲ್ಲ ಹಂಗ ನಮ್ ತಿನ್ಕನ್ ಹೇಳು ಕಟ್ಕೊಂಡ್ ಸಾಯ್ತಿಲ್ವ ಅಂದ್ಲು ಇಪ್ಪತ್ತು ವರ್ಷದಿಂದ ನೀನ್ ಮದ್ವೆ ಮಾಡ್ಕೊಂಡ್ ನಮ್ಮ ಕರ್ಕಂಬ ಬಂದಾಗ ಹೆಂಗಿದ್ದೆ ತುಂಬು ತೇರಿದ್ದ ಹೆಂಗಿದ್ದೆ ಬ್ರಹ್ಮಗಂಟು ದಾರಾವ್ಲಿ ಗೀತಾ ಇದ್ ಕಾಣ್ತಿದ್ದೆ ಇವತ್ ಕಂಡ್ರು ಮನೆ ಐತಿ ಹಾಳಾದ್ ಗೆದ್ಲಿಕ್ಕರೆ ಗಾರ್ಮೆಂಟ್ ಸೇರ್ಕೊಂಡು ಟಿಫನ್ ಕಿರ್ಲಿ ಅನ್ನವ ಆ ತಿಂಚರ್ ಕೂತ್ಕ ತಿನ್ಕ ತಿನ್ಕೋದ್ ನೋಡ್ರೆ ಹೊಟ್ಟೆ ಹುಡ್ದಿ ಸುಣ್ಣ ಆಯ್ತದ ಅದಕ್ಕೆ ನಮ್ ಹೆಂಗ್ ಕೂಲಿ ಕೆಲ್ಸಕ್ಕೆ ಹೋಗುದ್ ಬೇಡ ಒಂದ್ ಇಲಾಖೆ ಎಸು ತಂದು ಕೊಟ್ಬಿಟ್ರೆ ಹೆಂಗ ಒಂದ್ ಎಳ್ಳಿ ಕರ್ದಾಕೊಂಡಿರ್ಲಿ ಅಂತ ಪ್ಲಾನ್ ಮಾಡಿದೆ ಹೋಗಿ ನೋಡ್ಕಂಬಂದೆ ಪಕ್ತೂರಲ್ಲಿ ಒಂದ್ ಹೊಸ ನಮಿ ಒತ್ ಕತ್ ಲೀಟ್ರ್ ಹಾಲು ಕೊಡ್ತದೆ ನಲ್ವತ್ ಸಾವಿರ ರೂಪಾಯಿ ವ್ಯಾಪಾರ ಆಗದೆ ಇನ್ನೊಂದ್ ಇಪ್ಪತ್ ಇಲ್ವಲ್ ಏನ್ ಮಾಡುದು ಅಂದ ಅವ ಅಮ್ಮನಿಗೂ ಯೋಚನೆ ಬಂದ್ಬಿಡ್ತು ಸಂಘದವ್ರ ಬರ್ರಿ ಇಪ್ಪತ್ ಸಾವಿರ ಕೊಡ್ತೀವಿ ಎಂದವರ ಬೇಡವಾ ಬೇಡಬಾ ತಂದ್ಕೊಡನಾ ಬೇಡವಾ ಯೋಚನೆ ಮಾಡಿ ಮಾಡಿ ಕೊನೆಗ್ ಧೈರ್ಯ ಮಾಡೇ ಬಿಟ್ಲು ನೀನು ಹೊಸಲ ಮಾಡ್ದಂಗ್ ಮಾಡ್ಬಾರ್ದು ಸರಿಯಾದ ಟೈಮಗ್ ಸಂಘ ದುಡ್ಡು ಕಡ್ತೀನಿ ಅಂದ್ರೆ ನಾ ಇಪ್ಪತ್ ಸಾವಿರ ಸಾಲ ತಂದ್ ಕೊಡ್ತೀನಿ ಅಂದ್ರೆ ಬಂದ್ಲೂರ್ ಊಟಕ್ಕೆ ಅಂತ ಗೊತ್ತಾಗೋಯ್ತು ಏ ನಿನ್ನ ನಾಳೆ ನಿಮ್ಮ ಅಪ್ ನಾಳೆ ನಿಡ್ತೀನಿ ತರೋಗು ಅಂದ್ಬಿಟ್ಟು ಏನ್ ದುಡ್ತಾರು ಕೊರಟು ಮನೇಲಿ ಎಂತ ಸಂಗೀತ ಆನಂದ ಸಾಗರ ಏನ ಅಮ್ಮ ಇಪ್ಪ ಸಾವಿರ ದುಡ್ಡು ಹಿಡ್ಕೊಂಡ್ ಬತ್ತಾವಳೆ ಇವನು ತಂದೆಯ ದುಡ್ಡನು ನನಗಾಗಿ ತಿಂಗ್ ತಿಂಗಳು ಕಟ್ಟುವೆ ಸರಿಯಾಗಿ ನಿಜವಾಗಿ ಏ ನಿನಗಾಗಿ ಅಂತ ಅಯ್ಯಮ್ಮ ಅಂದ್ಲು ನಿಂದ ಅಮ್ಮ ಯಾ ಕಣಪ್ಪು ಓ ಸತಿ ಹಂಗ್ ಮಾಡ್ಬಿಟ್ಟಿಯೇ ಹನ್ನೊಂದ್ ಜನ ಆದಿಶಕ್ತಿ ಇದ್ದಂಗ ಅವ್ರೆ ಕಣಪ್ಪ ನಡು ಬೀದಿಲ್ ಕಡಿಕ ಮುಂದಲಕ್ಕಿ ಹಾಕ್ಬಿಡ್ತಾರ ನನಗೆ ಏ ತಲೆ ಹಾಕಿರ್ಸ್ಕಂತಿ ಕುಂತ ಕುಂಚ್ಕಳ ಸ್ಕೂಟರ್ ಬಸ್ ಹಳ್ಳಿ ಕರ್ಕೊಂಡ್ ಬಂದ್ಬಿಟ್ಟ ಬಟ್ಟೆ ಅಂಗಡಿ ಕರ್ಕೊಂಡು ಹೋದ ಒಂದ್ ಸೀರೆ ತಗಳೆ ಅಂದ ಅಯ್ಯೋ ಅಬ್ಬ ಇಲ್ಲ ಒಣ್ಮೆ ಇಲ್ಲ ಈಗ ಯಾಕೆ ಅಂದಳು ನೀ ಅಷ್ಟೇ ಅಂದ ಎಷ್ಟ್ ರೂಪಾಯಿ ತಗೊಂಡ ಏನ್ಲಾ ಅಮ್ಮ ಎಲ್ಲ ಒಂದ್ ಐನೂರು ರೂಪಾಯಿ ತಗೊಡ್ತಾನೆ ಅಂತ ಎರಡ್ ಸಾವಿರ ರೂಪಾಯಿ ತಗೊಂಬಿಡು ಅಂದ ಗುಳೋ ತೊಳಗ್ ಶುರು ಮಾಡ್ಬಿಟ್ ಯಾಕೆ ಕಣ್ಣಲ್ಲಿ ನೀರು ಅಂದ ಅಯ್ಯೋ ನೀನು ನನ್ ಮೇಲೆ ಇಷ್ಟೊಂದ್ ಪ್ರೀತಿ ಮಡಗಿದಿ ಅಂತ ಇವತ್ತೇ ಗೊತ್ತಾದ್ದು ಅಂದ್ರು ಆಯ್ ಅಮ್ಮಂಗ ಗೊತ್ತಿಲ್ಲ ಚೀಟಿ ದುಡ್ಡು ಅವಳೇ ಕಟ್ಬೇಕು ಅಂತ ತಗೊಟ್ಬಿಟ ಎರಡ್ ಸಾವಿರ ರೂಪಾಯಿ ಅನ್ ಸೀರೆ ಏನ್ ಕೂಟ ಕಂಡೆ ಮನೆಗ್ ಬತ್ತಿದೆ ತಡ ಕೊಡು ದುಡ್ಡು ಅಸಡ್ಕ ಬಂದ್ಬಿಡ್ತೀನಿ ದಿಸ್ಕೊಂಟೋದ ಇವಕ್ಕ ಶಿರೇಕವರ್ನ ಆತ ಊರ್ಸುತ್ತ ಮೂರ್ ರೌಂಡ್ ಬಂದ್ಬಿಟ್ಲು అయ్యో అక్క నమ్ యజమాన్ గే తి కబ్బాళమ్మ ఎంత ఒళ్ బుద్ధి కొప్పబుట్ గొత్తక నన్న సిటీ కర్కం హోద వస్త మిక్షి తగట్ట వస్తరే తోట జీన్ కుడస్థ జామున్ జామూన్ కుడస్థ అయ్యో జీపుణ్ నా మగ నన్గండ ఇష్టనా దుడ్డలితవ అంద అదే సీసక్ తీసంగ్ దొట్టే అంద కళ్ళు నన్ మగ అదక్ తగొట్టవనె అంద

ಹಸುನ್ ಕಾಲ್ ತೊಳಿಬೇಕು ಅಂತ ಚೊಂಬೆಲಿ ನೀರ್ ಮಡಿಕೊಂಡು ತಟ್ಟೆಲ್ ಅಷ್ಟ ಕುಂಕುಮ ಮಡಿಕ ಕಾಯ್ಕುತೆ ಒಂದ್ ಗಂಟೆ ಆದ್ರೂ ಯಜಮಾನ್ ಬರ್ಲಿಲ್ಲ ಯಾವ್ದು ಆಟೋ ರಿಕ್ಷಾ ಬರೋ ಅಂತ ಅಂಟೈತ್ ಬಂದ್ಬಿಡ್ತು ಹಸು ಅಂತ ಓಡ್ ಬಂದ್ ನೋಡ್ತಾಳೆ ಹಸು ಬರ್ಲಿಲ್ಲ ಹಸು ಮಗ ಬಂದ್ ಕೂತದ ಇದ್ಯಾಕಿಂಗ್ ಕೂತಿದಿಯಾ ಹೆಂಗ್ ಕೂತಿದಾರೋ ಅಂದ ಎಲ್ಲ ಹಸು ಇನ್ನೊಂದ್ ಮೂರ್ ತಿಂಗ್ಳು ಆಯ್ತು ಬತ್ತೀನಿ ಅಂದ ದುಡ್ಡು ದುಡ್ಡು ಅಲ್ಲೇ ಕೊಟ್ಟಿವನೇ ಅಲ್ಲ ದುಡ್ಡಿ ಕೊಟ್ಬಿಟ್ಟು ಮೂರ್ ತಿಂಗ್ಳಾಯ್ತು ಹಸು ಹಿಡ್ಕೊಂಡ್ ಬಂದಾರ ಯಾವ ಸೀಮೆ ಅಪಾರ ಅದು ಅನ್ ಏ ಸುಮ್ಮನೆ ಕುದುದ್ವಾ ನೀನು ಹೆಣ್ಮಕ್ಳಿಗೆ ಅದಕ್ಕೆ ಏನೋ ಗೊತ್ತಾಗಲ್ಲ ಅನ್ನೋದು ಹಿಡ್ಕೊಂಬರಕ್ ಹೋಗಿಲ್ವಾ ನಾನು ಹಸಿಗ್ ಹುಷಾರಿಲ್ಲ ಅಂದ ಏನಾಗದೆ ಕರೋನಾ ಬಂದ್ಬಿಟ್ಟದೆ ಅಂದ ಅಯ್ಯೋ ನಿನ್ ಮನ್ಕರೋನಾ ಬರುದು ಜನಕ್ಕಲ್ವೇನೋ ಅಂದ್ಲು ಜನ ಎಲ್ಲ ಇಂಜೆಕ್ಷನ್ ತಗೊಂಬಿಟ್ರಲ್ಲಮ್ಮ ಅದಕ್ಕೆ ದನಿನ್ ಕಡೆ ತಿರ್ಕಂಬಿಟದೆ ಅಂದ ಆಳದು ನಮ್ಮಸಿಗೆ ಬಂದ್ಬಿಡ್ತಾ ನಾ ಒಂದ್ ತಿಂಗ್ಳು ನಡೀತು ಎರಡನೇ ತಿಂಗ್ಳಿಗೆ ಬಂತು ಗಾಚಾರ ಬರ್ಲಿ ನನ್ ಮನೆಗೆ ಇವತ್ತು ಕಿತ್ತೋದ್ನ ಸೀರೆ ತಗೋಬಿಟ್ಟು ಹೆಂಗ್ ಮಾಡಪ್ಪುಟ್ನವ ನನಗೆ ಅಂತ ನಾಯಿಗೂ ಕಲೆತ್ ಆಗ್ತಾಳೆ ಕೋಳಿಗೂ ಕಲೆತ್ ಆಗ್ತಾಳೆ ಪಾಪ ಮಕ್ಳು ಏನು ಮಾಡ್ಲಿಲ್ಲ ಎಡ್ಕ್ರಪಾರಪರಪ್ಪ ನೋಡಿ ಆ ಚಿಕ್ಕ ಮಕ್ಳು ಕೂತ್ಕ ಮಾತಾಡ್ಕೊತಾವೆ ನಮ್ಮ ಏನ್ ಮಲಗ್ರು ಬಂದ್ಬಿಡ್ತ ಹೆಂಗೆ ಅಂತ ಅವಳು ಕಷ್ಟ ವೈಕ್ಲಿಗ್ ಗೊತ್ತಿಲ್ಲ ಬಂದ ಮಧ್ಯಾಹ್ನ ಎರಡು ಗಂಟೆಗೆ ತಟ್ಟೆಗೆ ಇಟ್ಟಿಕ್ಕೋಗ್ಬಿಟ್ಟು ಹೋಗಿ ವಸ್ತ್ರ ಮೇಲೆ ಅರ್ಶುನ ಕೋಟೆ ಕಿಲಾಂಡೇಶ್ವರಿ ನೋಡ್ದಂಗ್ ನೋಡ್ತಾವಳೆ ಇವನು ನೀನಿಂಗ ನೋಡಬೇಡ ನನ್ನ ನನ್ನ ನೋಡಿದರೆ ನಿನ್ನ ಅಂದ ಅಯ್ಯಮ್ಮಂದ್ಲು ನನ್ನೇನ್ ನೋಡ್ಬೇಡ ಕಟ್ಕಂಡ್ ಇಪ್ಪತ್ತು ವರ್ಷ ನೋಡಿದೀಯ ನಿನ್ ಕಣ್ಣು ಮೂರ್ದು ಕ್ಯಾಲೆಂಡರ್ ನೋಡು ಅಂದ್ಲು ಕ್ಯಾಲೆಂಡ್ರಿಗೆ ಏನಾಗದ ಅಂದ ತಾರೀಖ್ ನೋಡೋ ಎಂಟಿರ್ಬೇಕು ಎಂಟಲ್ಲ ಹಾಕೋಣ ನೀನ್ ಬಾಯಿಗ್ ಮಣ್ಣಕ ಹದ್ನಾಲ್ಕು ಬಾಯಿಗ್ ಬಂದಂಗ ಬೋಯ್ತವ್ರೆ ಸಂಘದವ್ರು కస్సు కట్బెక్ కళ్ంగ ఆ దొంటబుట్టి దుడ్కట్ హు అందో అన్న తిన్న నెమ్ది ఇలా ఆళ్ళు మన ఒడ్డు దుడ్డు దుడ్డు అంత బడ్క సాతి అి గంట డ్డు బాక్ తిమ్ బి అంద ఈ అమ్మ అన్కంబుట్లు పాప ఎల్లో ఇవ్ శుక్రవార వల్ల శనివ్వార బతన అంత ఆయ్ అంత మలుకడ్లు ఎంగరాలి ఐదు గంటే అంద నోడ్ మా తడి అంత నాలు గి మెల్ కణ ಮೂರ್ ಗಂಟೆಗೆ ಆ ಅವ್ಗನ್ ಕಳ್ಸಿದ್ಲು ಒಡಗಪ್ಪ ಒಡಗಪ್ಪ ನಿಮ್ಮ ಅಪ್ಪ ಕೂತಂಗ್ ಕರ್ಕಂಬರ್ ಕರ್ಕೊಂಬರೋಗು ಅಂತ ಹುಡ್ಗ ಹೋಯ್ತು ಅಲ್ ಕುಂತವನೇ ಕೈ ಹಿಡ್ಕೆ ಎಳಿತದೆ ಬಾಪ ಅವಾಗ ಕೂಗ್ತಾಳೆ ಅಂತ ಬರ್ನೇವಲ್ಲ ಯಾರಿಗೆ ಬೇಕು ಈ ಲೋಕ ಯಾರಿಗೆ ಬೇಕು ಈ ಲೋಕೂ ದುಡ್ಡ ಕಟ್ಟಬೇಕಾ ಯಾರಿ ಬೇಕು ಈ ನೋ ಇಲ್ಲ ಮನೆಗೆ ಎಲ್ ತನ್ ಕಟ್ಟಳು ದೊಡ್ಡ ಅಮ್ಮ ಈ ಅಮ್ಮ ತಪ್ಲೆ ಉತ್ತ ಕುಂತಿದ್ಲು ಬೀದಿಲಿ ಸಂಘದವ್ರ್ ಗುಂಪು ಕಟ್ಗ ಬಂದ್ ಹೋದ್ರು ಓ ನಿನ್ಗೇನ್ ತಲೆಯಲ್ಲಿ ಬುದ್ಧಿ ಆಯ್ತಾ ಇಲ್ವಾ ಎಷ್ಟು ಇವತ್ತು ನೋಡೋ ಸಂಜೆ ಅಷ್ಟಲ್ಲಿ ನೀ ದುಡ್ ಕೊಟ್ರೆ ಸರಿ ಇಲ್ಲ ಅಂದ್ರೆ ಎಲ್ರು ಬಂದ್ ನಾಳೆ ಬೆಳಿಗ್ಗೆ ನಿಮ್ ಮನೆ ಬಾಕ್ಲ ಸ್ಟ್ರೈಕ್ ಮಾಡ್ಬಿಡ್ತೀವಿ ಅಂತ ಆಯ್ನಿಗೆ ಅವತ್ತರ್ಥ ಅರ್ಥ ಐತಿ ಅಪ್ಪೇನಿಲ್ಲ ಅಂತ ಎಲ್ರು ಹೇಳ್ತಾರಲ್ಲ ಯಾರ ಮಾತ ಕೇಳಿ ನೀ ಚೀಟಿ ಎತ್ತಿದೆ ನನ್ನ ಗಂಡನ ಮಾತ ಕೇಳಿ ನಾ ಚೀಟಿ ಎತ್ತಿದೆ ಚಿಕ್ಕವಳಕ್ಕ ಇವನ ಕುಟ್ಟೋಗ ಕಟ್ಟುವುದಿಲ್ಲ ಅವ್ರು ಮಾನಾಳ ಮೂಡೋದಿಲ್ಲ